A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿದ್ಯಾರ್ಥಿಗಳಿಗೆ ಎನ್ಎಂಎಂಎಸ್ ಪೂರ್ವ ಪರೀಕ್ಷಾ ತಯಾರಿ ಕಾರ್ಯಾಗಾರ ಸಿಂದಗಿ: ಪ್ರತಿ ಶಾಲೆಗಳಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಎನ್ಎಂಎಂಎಸ್ ಈ ಪರೀಕ್ಷೆಗಳ ಮೂಲಕ ಗುರುತಿಸಿ ವಿದ್ಯಾರ್ಥಿಯ ವೇತನ ನೀಡುವುದು ಶಿಕ್ಷಣ ಇಲಾಖೆಯ ಮುಖ್ಯ ಉದ್ದೇಶ. ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯ ಪರೀಕ್ಷೆಯ ತಯಾರಿಗಾಗಿ ನಡೆಸುವ ಅಧ್ಯಯನದ ಮೂಲಕ ವಿದ್ಯಾರ್ಥಿಗಳು ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಅವಶ್ಯವಿರುವ ಸಮಸ್ಯೆ ಪರಿಹರಿಸುವ ಕುಶಲತೆ, ಸೃಜನಶೀಲತೆಯನ್ನ ಕಲಿಯಲು ಸಹಾಯವಾಗುತ್ತದೆ ಎಂದು ಶಾಲಾ ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಬಿ ಯಡ್ರಾಮಿ ಹೇಳಿದರು. ಪಟ್ಟಣದ ಎಚ್ಜಿ ಪ್ರೌಢಶಾಲೆಯ ಸಭಾಭವನದಲ್ಲಿ ಮಂಗಳವಾರದಂದು ವಿಜಯಪುರ ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಕಾರ್ಯಾಲಯ ಸಿಂದಗಿ ಹಾಗೂ ಧಾರವಾಡ ಸ್ಫೂರ್ತಿ ಅಕಾಡೆಮಿ ಇವರ ಸಹಯೋಗದಲ್ಲಿ ತಾಲೂಕಿನ ವಿದ್ಯಾರ್ಥಿಗಳಿಗೆ ಒಂದು ದಿನದ ಎನ್ಎಂಎಂಎಸ್ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯ ಕಲಿಕೆಯ ಎರಡನೆಯ ಹಂತದ ಪಾಠಗಳು, ಅಭ್ಯಾಸ ಪರೀಕ್ಷೆಗಳು ಇವೆ. ಆಸಕ್ತ ಶಿಕ್ಷಕರು, ಪೋಷಕರು ಹಾಗೂ ಶಿಕ್ಷಣ ಕ್ಷೇತ್ರದ ಕಾರ್ಯಕರ್ತರು ಈ ಕೋರ್ಸ್ ಅನ್ನ ತಾವು ಪೂರ್ಣಗೊಳಿಸುವುದರ ಜೊತೆಗೆ ವಿದ್ಯಾರ್ಥಿಗಳನ್ನ ಉತ್ತೇಜಿಸಬೇಕೆಂಬುದೇ ನಮ್ಮ ಆಶಯವಾಗಿದೆ ಎಂದರು. ಸ್ಫೂರ್ತಿ ಅಕಾಡೆಮಿ ಕಿಶೋರ್ ಧಾರವಾಡ ಅಪಾರ ವಿದ್ಯಾರ್ಥಿಗಳಿಗೆ ಎನ್ಎಂಎಂಎಸ್ ಪರೀಕ್ಷೆಯ ಪೂರ್ವ ಸಿದ್ಧತೆ ತಿಳುವಳಿಕೆ, ಉತ್ತಮ ಜ್ಞಾನ ನೀಡಿದರು. ಎಚ್ಜಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಎಸ್ಬಿ ಕುಲಕರ್ಣಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಶಿಕ್ಷಣ ಸಂಯೋಜಕ ಬಿಬಿ ಪಾಟೀಲ್ ಸ್ವಾಗತಿಸಿದರು. ಎಸ್ಎಂ ಕಪ್ನಿಂಬರ್ಗಿ ನಿರೂಪಿಸಿದರು. ಬಂದಾಳ್ ಸರ್ಕಾರಿ ಮಾದರಿ ಶಾಲೆಯ ವಿಜ್ಞಾನ ಶಿಕ್ಷಕ ಕೃಷ್ಣರಾವ್ ಕುಲಕರ್ಣಿ ವಂದಿಸಿದರು.
ನಾವು ಅಲ್ಲಿಂದ ಬಂದಿರತಕ್ಕಂತ ಒಂದು ಉದ್ದೇಶ ಇರೋದು ಬಹಳ ಕಷ್ಟ ಆಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಸರ್ ಹೇಳ್ತಾ ಇದ್ರು. ಹಾಗಾಗಿ ಅವರು ಹೇಳಿದ್ರಿಂದ ನಿರೀಕ್ಷೆಗೂ ಮೀರಿ ನಮ್ಮ ಮಕ್ಕಳು ತಮ್ಮ ಒಂದು ಪಾಠವನ್ನು ಕೇಳಲಿಕ್ಕೆ ಬಂದಿದ್ದಾರೆ ಸರ್ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನ ಜೊತೆಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಮಕ್ಕಳು ಬರುವಂತ ಸಾಧ್ಯತೆ ಕೂಡ. ಯಾಕಂದ್ರೆ ನಮ್ಮ ತಾಲೂಕು ದೂರ ಇರೋದ್ರಿಂದ ಹಳ್ಳಿಗಳಿಂದ ಮಕ್ಕಳು ಬರ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ನಿರೀಕ್ಷೆಯನ್ನು ಮೀರಿ ನಾವು ಮಕ್ಕಳನ್ನ ಕಳಿಸಿದ್ದೇವೆ ಸರ್. ಹಾಗಾಗಿ ಈ ಒಂದು ಸಮಯವನ್ನ ಯಾವ ರೀತಿ ಅವರನ್ನ ತಯಾರು ಮಾಡ್ತೀರಿ ಅಂತಕ್ಕಂಥ ಒಂದು ಕಾತುರದಲ್ಲಿ ನಾವೆಲ್ಲರೂ ಇದ್ದೀವಿ. ಓವರ್ ಟು ಕಾಶಿದ ಸರ್. ಮಕ್ಕಳನ್ನ ಯಾವ ರೀತಿ ನೀವು ಈ ಒಂದು ದಿನ ಪೂರ್ತಿ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ NMMS ಪಾಸಾಗಿ ಆ ಒಂದು ಸ್ಕಾಲರ್ಶಿಪ್ ಪಡೆಯುವಂತೆ ಮಾಡ್ತೀರಿ ಅಂತಕ್ಕಂಥ ಆಶಾಭಾವನೆ ಈ ಒಂದು ವೇದಿಕೆಯನ್ನ ತಮಗಾಗಿ ನೀಡ್ತಾ ಇದ್ದೀವಿ ಸರ್. ಧನ್ಯವಾದಗಳು.